ಚಿಟ್ಕೆ ಚಿಟ್ಕೆ ಹೊಡೆದಂಗೆ ಉತ್ತರ ಕೊಟ್ಬಿಡ್ತಿದೆ ಗೊತ್ತಾ?
ಹಾಗಾದ್ರೆ ನಾನು ನಿಂಗೊಂದ್ ಪ್ರಶ್ನೆ ಕೇಳ್ತೀನಿ, ನಿಂಗ್ ಶಕ್ತಿ ಇದ್ರೆ ಉತ್ತರ ಕೊಡು ನೋಡೋಣ.
ಹ್ಮ್, ಕೇಳೋದೇನು?
ಒಂದು ಪ್ರಾಣಿ ಇರುತ್ತೆ, ಡಿಟೋ ಡಿಟೋ ನಾಯಿ, ಆದ್ರೆ ಮೂರ್ ಕಾಲಲ್ಲಿ ಓಡುತ್ತೆ, ಯಾವ್ದಪ್ಪ?
ಆ? ಹ್ಮ್, ಕ್ಯಾಂಗ್ರೋಗೆ ಎರಡು ಕಾಲು, ಓತಿ ಕೆತ್ತ ಮಾಮೂಲಿ ನಾಲ್ಕು ಕಾಲು, ಈ ಮೂರು.
ಓಹೋ, ಏನೋ ದೊಡ್ಡ ಸೈಂಟಿಸ್ಟ್ ತರ ಯೋಚಿಸ್ತಿರೋದ್ ನೋಡು. ಅಷ್ಟು ಗೊತ್ತಾಗ್ಲಿಲ್ವಾ? ಅದು ನಾಯಿನೇ, ಆದ್ರೆ ಕುಂಟ್ ನಾಯಿ.
ಅಕ್ಕ, ನಿನ್ಗೊಂದ್ ಪ್ರಶ್ನೆ ಕೇಳ.
ಏನು ಕೇಳು.
ಇಲ್ಲಿಂದ ಚಂದ್ರಲೋಕ ದೂರನಾ ಅಥವಾ ಕಾಶ್ಮೀರ ದೂರನಾ?
ಕಾಶ್ಮೀರನೇ ದೂರ.
ಅದೇಂಗೆ?
ಚಂದ್ರ ಇಲ್ಲಿಂದ ನೋಡಿದ್ರೆ ಕಾಣಿಸ್ತಾನೆ, ಕಾಶ್ಮೀರ ಕಾಣಿಸ್ತದ?
ಅಲ್ಲ, ಮುಂಚೆ ಎಲ್ಲ ಫೋರ್ ಜಿ ಇತ್ತು, ಈಗ ಫೈವ್ ಜಿ ಬಂದಿದ್ದೆ ಬಂದಿದ್ದು ಏನ್ ಫಾಸ್ಟ್ ವರ್ಕ್ ಆಯ್ತಾ ಇದೆ.
ಅಯ್ಯೋ, ಇಷ್ಟ ದಿನ ಮಕ್ಳು ನಿಧಾನ ಕಾಳಾಯ್ತಿದ್ದು, ಇನ್ಮೇಲೆ ಅವು ಫಾಸ್ಟ್ ಕಾಳಾಯ್ತವೆ. ಮನು, ಜಾಬ್ ಮಾಡೋಣ ಅಂತ ಇದ್ದೀನಿ ಕಣ.
ಓದಿರೋದ್ ಮೂರನೇ ಕ್ಲಾಸು, ಏನ್ ಜಾಬ್ ದಬಾಕ್ತಿರೋ?
ಎರಡನೇ ಕ್ಲಾಸ್ ಮಕ್ಳಿಗೆ ಪಾಠ ಹೇಳ್ಕೊಡ್ತೀನಿ.
ನಿನ್ಗಿದು ಬೇಕಿತ ಮಗನೇ.